ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು ಗೋಚಾರ ಫಲವನ್ನು ನಾವು ಹೇಳ್ತಾ ಇದ್ದೀವಿ. ಇವತ್ತು ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಜೂನ್ ತಿಂಗಳಲ್ಲಿ ಗ್ರಹಗಳ ಗೋಚಾರದಲ್ಲಿ ಎಲ್ಲೆಲ್ಲಿದ್ದಾವೆ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಪೃಥ್ವಿ ತತ್ವದ ವೃಷಭ ರಾಶಿಯಿಂದ 15ನೇ ತಾರೀಕು ವಾಯು ತತ್ವದ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಜ 7ನೇ ತಾರೀಕು ನೀಚತ್ವವನ್ನು ಕಳ್ಕೊಂಡು ಸಿಂಹ ರಾಶಿಗೆ, ಅಗ್ನಿತತ್ವದ ರಾಶಿಗೆ ಒಂದು ಅಗ್ನಿತತ್ವದ ಗ್ರಹ ಕುಜ ಪ್ರವೇಶ ಮಾಡ್ತಾ ಇದ್ದಾರೆ. ಬುಧ ಪೃಥ್ವಿ ತತ್ವದ ರಾಶಿಯಾಗಿರ್ತಕ್ಕಂಥ ವೃಷಭ ರಾಶಿಯಿಂದ ವಾಯುತತ್ವದ ಸ್ವಂತ ಮನೆಗೆ ಮಿಥುನ್ ರಾಶಿಗೆ ಬುಧ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಮೇಷರಾಶಿಯಲ್ಲಿ ಮೇ 15ನೇ ತಾರೀಕಿಂದ ಮೇಷರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಗುರು ಭಗವಾನರು ಆಲ್ರೆಡಿ ಮಿಥುನ್ ರಾಶಿಯಲ್ಲಿ ಸಂಚಾರ ನಡೀತಾ ಇದೆ. ಹಾಗೆ ಶನಿ ಭಗವಾನರು ಮೀನರಾಶಿಯಲ್ಲಿ, ಜಲರಾಶಿಯಲ್ಲಿ ಒಂದು ವಾಯುತತ್ವದ ಗ್ರಹ 2.5 ವರ್ಷಗಳ ಕಾಲ ತನ್ನ ಜರ್ನಿಯನ್ನು ನಡೆಸ್ತಾ ಇದೆ. ರಾಹು ಕುಂಭರಾಶಿಯಲ್ಲಿದ್ದರೆ ಕೇತು ಭಗವಾನರು ಸಿಂಹರಾಶಿಯಲ್ಲಿದ್ದಾರೆ. ಇದು ಗ್ರಹಗಳ ಒಂದು ಚಲನೆ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿ ತುಂಬ ಆಕ್ಟಿವ್ ಆಗಿರ್ತಕ್ಕಂಥ ರಾಶಿಯವರು ನೀವು. ನಿಮ್ಮ ರಾಶಿಯಲ್ಲಿ ಮೂಲ ತ್ರಿಕೋಣ ರಾಶಿಯಲ್ಲಿ ರಾಹು ಭಗವಾನರಿದ್ದಾರೆ. ರಾಶಿಯಲ್ಲಿದ್ದರೂ ಕೂಡ ನಿಮಗೇನು ತೊಂದರೆ ಇಲ್ಲ, ಯಾಕಂದರೆ ಮೂಲ ತ್ರಿಕೋಣದಲ್ಲಿರೋದ್ರಿಂದ ಡೆಫಿನೆಟ್ ಆಗಿ ರಾಹು ನಿಮಗೆ ಒಂದು ಹೊಸ ಉತ್ಸಾಹ, ಚೈತನ್ಯವನ್ನು ಕೊಡ್ತಾ ಇದ್ದಾರೆ. ನಿಮ್ಮನ್ನು ಈಸಿಯಾಗಿ ಕೂತ್ಕೊಳ್ಳೋಕೆ ಬಿಡಲ್ಲ. ಉದ್ಯೋಗ ಅವಕಾಶಗಳಿಗೆ ಒಳ್ಳೆಯ ಸಕಾಲ ಕೂಡ ನಿಮಗಿದು. ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಗುರು ಭಗವಾನರಿದ್ದಾರೆ, ಇನ್ನೇನು ಬೇಕು ನಿಮಗೆ? ಒಂದು ವರ್ಷಗಳ ಕಾಲ ನಿಮ್ಮ ಪ್ರಯತ್ನಗಳು ಸಕ್ಸಸ್ಫುಲ್ ಆಗ್ತಾ ಇರುತ್ತೆ. ಸ್ವಲ್ಪ ಪ್ರಯತ್ನ ಮಾಡಬೇಕು. ಖಾಲಿ ಕೂತ್ಕೊಂಡಿದ್ರೆ ಯಾವ ಕೆಲಸನೂ ಆಗೋದಿಲ್ಲ. 5ನೇ ಮನೆಯಲ್ಲಿ 3 ಗ್ರಹಗಳ ಸಂಚಾರ ಇದೆ. ಗುರು ಇದ್ದಾರೆ, ಸೂರ್ಯ, ಬುಧ ಒಟ್ಟಿಗೆ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ, ಉದ್ಯೋಗಸ್ಥರಿಗೆ, ಗೃಹಸ್ಥರಿಗೆ ಎಲ್ಲರಿಗೂ ಕೂಡ ಇದು ಸಕಾಲನೇ. ಸಂತಾನ ಭಾಗ್ಯಕ್ಕಾಗಿ ಯಾರು ಅಪೇಕ್ಷೆ ಪಡ್ತಾ ಇದ್ರೋ ಅವ್ರಿಗೆ ಇದೊಂದು ಸದಾಕಾಲ. ಯಾಕಂದರೆ ಸಂತಾನ ರಾಶಿಯಲ್ಲಿ ಗುರು ಭಗವಾನರಿರೋದು ನಿಮಗೊಂದು ವರ. ಒಂದು ವರ್ಷದಲ್ಲಿ ಗುರು ನಿಮಗೆ ತುಂಬ ಅನುಕೂಲಗಳನ್ನು ಮಾಡ್ತಾ ಇದ್ದಾರೆ. ಸಂತಾನಕ್ಕಾಗಿ ಪ್ರಯತ್ನ ಮಾಡೋರನ್ನು ಮಾಡಿ, ಮದುವೆ ವಿಳಂಬ ಆಗಿರೋರು ಕೂಡ ಇದೊಂದು ಸಕಾಲ, ಮದುವೆಗೆ ಪ್ರಯತ್ನ ಮಾಡಿ.
ಮತ್ತು ಧನಸ್ಥಾನದಲ್ಲಿ ಶನಿ ಭಗವಾನರಿದ್ದಾರೆ. ನೀವು ಕೊನೆ ಭಾಗದ 7.5 ಶನಿಕಾಟವನ್ನು ಫೇಸ್ ಮಾಡ್ತಾ ಇದ್ದೀರಿ. ಶನಿ ಭಗವಾನರು ಎರಡನೇ ಮನೆಯಲ್ಲಿದ್ದಾರೆ ಅಂದರೆ ಸೊ ದುಡ್ಡು ಕಾಸು ಸ್ವಲ್ಪ ನಿಧಾನಕ್ಕೆ ಬರೋದು, ಬರಬೇಕಾಗಿರೋ ಹಣ ವಿಳಂಬ ಆಗೋದು, ಇದನ್ನೆಲ್ಲ ಸೂಚನೆ ಮಾಡ್ತಾರೆ. ಅನಗತ್ಯವಾಗಿ ಯಾರ ಜೊತೆ ಕೂಡ ಆರ್ಗ್ಯುಮೆಂಟ್ಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ರಾಶಿಯನ್ನು ಕುಜ ನೋಡ್ತಾ ಇದ್ದಾನೆ, ಮತ್ತು ನಿಮ್ಮ ವಾಕ್ಸ್ಥಾನವನ್ನು ಕೂಡ ಕುಜ ನೋಡ್ತಾ ಇದ್ದಾನೆ. ಆಲ್ರೆಡಿ ವಾಕ್ಸ್ಥಾನದಲ್ಲಿ ಕುಜ ಇದ್ದಾರೆ. ಮಾತಿನ ಮುಖಾಂತರ ದೋಷ, ಅನ್ನೆಸೆಸರಿ ಆರ್ಗ್ಯುಮೆಂಟ್ಸ್ ಕೊಲೀಗ್ಸ್ ಜೊತೆ ಅಥವಾ ಮನೆಯಲ್ಲಿ ಈ ಥರ ಯಾವುದೋ ಒಂದು ಕಾರಣಕ್ಕೆ, ಕ್ಷುಲ್ಲಕ ಕಾರಣಕ್ಕೆ ಆರ್ಗ್ಯುಮೆಂಟ್ಸ್ ಮಾಡ್ಕೊಳ್ತಕ್ಕಂಥ ಸಂದರ್ಭಗಳು ಕ್ರಿಯೇಟ್ ಆಗತ್ತೆ. ಕೇರ್ಫುಲ್ ಆಗಿರಿ, ಆರ್ಗ್ಯುಮೆಂಟ್ಸ್ಗೆ ಹೋಗಬೇಡಿ. ಸೊ ಈ ಸಂದರ್ಭದಲ್ಲಿ ಸಂಯಮದಿಂದ ಮನೆಯಲ್ಲಿ ವರ್ತಿಸಿ, ಎಕ್ಸ್ಪೆಷಲಿ ನಿಮ್ಮ ಬಾಳ ಸಂಗಾತಿಯ ಜೊತೆ ಕೇರ್ಫುಲ್ಲಾಗಿ ನಡ್ಕೊಳ್ಳಿ. ಉಳ್ದಂಗೆ ಮೂರನೇ ಮನೆಯಲ್ಲಿ ಶುಕ್ರ ಭಗವಾನರು, ಏನೂ ಅಪಾಯ ಇಲ್ಲ, ಕೂಲಾಗಿ ನಡ್ಕೊಂಡು ಹೋಗುತ್ತೆ. ಮತ್ತು ನಿಮ್ಮ ಸಿಸ್ಟರಿಂದ ನಿಮ್ಗೆ ಏನಾದರೂ ಒಂದು ಗಿಫ್ಟ್ ಸಿಗ್ತಕ್ಕಂಥದ್ದು, ಸಿಸ್ಟರ್ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ತಕ್ಕಂಥ ಕಾಲ ಇದು. ಮೂರನೇ ಮನೆಯಲ್ಲಿ ಶುಕ್ರ ಭಗವಾನರಿದ್ದರೆ ಜೊತೆಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳ ಜೊತೆ ಖುಷಿ ಟೈಮ್ ಅಂತಕ್ಕಂಥದ್ದು ಇರುತ್ತೆ. ಕೇತು ಏಳನೇ ಮನೆಯಲ್ಲಿರೋದ್ರಿಂದ ಗಣಪತಿಯನ್ನು ಆರಾಧನೆ ಮಾಡಿ, ಗಣಪತಿ ಅಷ್ಟೋತ್ತರವನ್ನು ಓದ್ಕೊಳ್ಳಿ. ಹಾಗೆ ಲಕ್ಷ್ಮೀ ನರಸಿಂಹ ಕರಾವಲಂಬನ ಸ್ತೋತ್ರವನ್ನು ಓದ್ಕೊಳ್ಳೋದ್ರಿಂದ ಏಳನೇ ಮನೆಯಲ್ಲಿರ್ತಕ್ಕಂಥ ಕುಜ ಶಾಂತಿಯಾಗತ್ತೆ. ಹನುಮಾನ್ ಚಾಲೀಸ ಓದ್ಕೊಳ್ಳಿ. ಪ್ರತಿ ಶನಿವಾರ ಹನುಮಾನ್, ಶನಿದೇವರು ಅಥವಾ ಅಯ್ಯಪ್ಪ ಈ ಥರ ದೇವಸ್ಥಾನಗಳಿಗೆ ಭೇಟಿ ಕೊಡೋದ್ರಿಂದ ಕೊನೆ ಭಾಗದ ನಿಮಗೆ ಶನಿದೋಷ ತೊಂದರೆ ಕೊಡ್ದಿರ ಇರುತ್ತೆ. ಐದನೇ ಮನೆಯಲ್ಲಿ ಸೂರ್ಯ ಭಗವಾನರು ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಒಳ್ಳೆಯದಲ್ಲ. ಸ್ವಲ್ಪ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಓದ್ಕೊಳ್ಳಿ, ಅನುಕೂಲ ಆಗುತ್ತೆ. ಒಟ್ಟಿನಲ್ಲಿ ಓವರಾಲ್ ಆಗಿ 50-50% ಚೆನ್ನಾಗಿದೆ, ಏನು ವರಿ ಮಾಡೋದು ಬೇಕಾಗಿಲ್ಲ. ಮುಂದೆ ನಾನು ಹೇಳ್ತಕ್ಕಂಥ ಈ ಚಿಕ್ಕ ನೀವು ಪರಿಷ್ಕಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಡೆಫಿನೆಟಾಗಿ ಒಳ್ಳೆಯದಾಗತ್ತೆ. ಮುಖ್ಯವಾಗಿ 6 ಮತ್ತು 17ನೇ ತಾರೀಕು ಏಕಾದಶಿ ಇರೋದರಿಂದ ನಾರಾಯಣ ದೇವರ ಆರಾಧನೆ ಮಾಡಿ. 11, 25 ಅಮಾವಾಸ್ಯೆ ಹುಣ್ಣಿಮೆ ಇದೆ. ಅವತ್ತು ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನೆಲ್ಲ ಕೂಡ ನೀವು ಪೆಂಡಿಂಗ್ ಇಟ್ಕೋಬೇಕು. ಯಾವುದು ಇಂಪಾರ್ಟೆಂಟ್ ಕೆಲಸ ಕಾರ್ಯ ನೀವು ಮಾಡೋಕ್ಕೆ ಹೋಗಬಾರ್ದು. 27ನೇ ತಾರೀಕು ರಥಯಾತ್ರೆ ಇದೆ, ಜಗನ್ನಾಥ ರಥಯಾತ್ರೆ ಇದೆ. ಆವತ್ತು ಶ್ರೀಕೃಷ್ಣ ಅಷ್ಟೋತ್ತರವನ್ನು 11 ಬಾರಿ ಓದಿ. 15ನೇ ತಾರೀಕು ಗಣೇಶ ಸಂಕಷ್ಟಹರ ಚತುರ್ಥಿ ಇದೆ, ಅವತ್ತು ಗಣೇಶನ ಆರಾಧನೆ ಮಾಡಿ. ಮತ್ತು 24ನೇ ತಾರೀಕು ಮಾಸ ಶಿವರಾತ್ರಿ, ಎವರಿ ತಿಂಗಳು ಬರೋ ಅಂಥ ಒಂದು ಮಾಸ ಶಿವರಾತ್ರಿ. ಆವತ್ತು ಶಿವನನ್ನು ಶಿವಾಲಯಕ್ಕೆ ಭೇಟಿ ನೀಡಿ ಶಿವನನ್ನು ದರ್ಶನ ಮಾಡಿಕೊಂಡು 108 ಬಾರಿ ಮಹಾಮಂತ್ರವನ್ನು ಓದ್ಕೊಳ್ಳಿ, ಪಂಚಾಕ್ಷರಿ ಮಂತ್ರವನ್ನು ಓದ್ಕೊಳ್ಳಿ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಓದ್ಕೊಳ್ಳಿ. ಈ ತಿಂಗಳು ಒಂದು ಸಣ್ಣ ಟಿಪ್ಸನ್ನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇರ್ತಾರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ನಾವು ಏನು ಕೆಲಸ ಮಾಡಿದ್ರೂ ಆಗ್ತಾ ಇಲ್ಲ, ಎಲ್ಲ ಅಡಚಣೆಗಳಿದೆ, ಯಾವ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗ್ತಾಯಿಲ್ಲ ಅಂತಕ್ಕಂಥವ್ರು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಒಂದು ಸಣ್ಣ ಉಪಾಯ ಹೇಳ್ತೀನಿ. ನೀವು ಎಲ್ಲಾದರೂ ಹೋಗ್ತಾ ಇರಬೇಕಂದ್ರೆ ದಾರಿಯಲ್ಲಿ ಅಥವಾ ಎಲ್ಲಾದರೂ ಅಚಾನಕ್ಕಾಗಿ ನಿಮ್ಗೆ ಏನಾದರೂ ಒಂದು ಕೀ, ಒಂದು ಬೀಗದ ಕೈ ನಿಮಗೇನಾದರೂ ಸಿಕ್ಕಿದರೆ ಅದನ್ನು ಎತ್ಕೊಳ್ಳಿ. ತೊಗೊಂಡು ಬಂದು ಅದನ್ನು ಗಂಗಾ ಜಲ ಅಥವಾ ಯಾವುದಾದ್ರೂ ಒಂದು ಪವಿತ್ರವಾದಂಥ ಜಲ ಅಥವಾ ಗೋಮೂತ್ರದಲ್ಲಿ ಅದನ್ನು ತೊಳೆದುಬಿಟ್ಟು ಶುದ್ಧವನ್ನು ಮಾಡಿ ಅದಕ್ಕೆ ಅರಿಶಿನವನ್ನು ಇಟ್ಬಿಟ್ಟು ಅದರ ಜೊತೆಗೆ ಒಂದು 5 ಗುಲಗಂಜಿಯನ್ನಿಟ್ಟು ಒಂದು ಕೆಂಪು ವಸ್ತ್ರದಲ್ಲಿ ಸುತ್ತಬಿಟ್ಟು ನಿಮ್ಮ ಬೀರುವಾದಲ್ಲಿ ಅಥವಾ ನೀವು ಹಣಕಾಸು ಇಟ್ಕೊಳ್ತಕ್ಕಂಥ ಜಾಗದಲ್ಲಿ ಇಟ್ಕೊಂಡಿದ್ರೆ ನಿಮ್ಗೆ ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇದ್ದು ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮದಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much. Thank you.